ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಮನೆಯನ್ನ ಕಟ್ಟುವಂತ ಕಾರ್ಯಕ್ರಮ. ಮೆಂಬರ್ಶಿಪ್ ಡ್ರೈವ್ ಅಂದ್ರೆ ಸದಸ್ಯ ನೋಂದಣಿ ಪ್ರಕ್ರಿಯೆ ಅಂದ್ರೆ ನಮ್ಮ ಪಕ್ಷವನ್ನ, ನಮ್ಮ ಪಕ್ಷದ ಮನೆಯನ್ನ ಕಟ್ಟುವಂತ ಕಾರ್ಯಕ್ರಮ ಇದು. ನನಗೆ ಬಹಳ ಸಂತೋಷದ ವಿಷಯ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿ ತನಕ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಸದಸ್ಯರುಗಳ ನೋಂದಣಿ ಆಗಿದೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಎರಡನೇ ಸ್ಥಾನದಲ್ಲಿ ಇದ್ದೇವೆ. ಅದಕ್ಕೆ ಸತೀಶ್ರಂತ ಅನೇಕ ನಾಯಕರುಗಳು, ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರು ವಿಶ್ವನಾಥ್ರವರು, ಇವರೆಲ್ಲರ ಕ್ರಿಯಾಶೀಲತೆಯಿಂದ, ಇವರೆಲ್ಲರ ಬದ್ಧತೆಯಿಂದ ಒಂದು ವಿಧಾನಸಭಾ ಕ್ಷೇತ್ರದಲ್ಲೇನೆ ಒಂದು ಲಕ್ಷ ನಲವತ್ತೆರಡು ಸಾವಿರ ಸದಸ್ಯರ ನೋಂದಣಿ ಇವತ್ತವರೆಗೂ ಆಗಿದೆ. ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅದಾದ್ಮೇಲೆ ಎರಡು ಲಕ್ಷ ಮತದಾರರಿದ್ದಾರೆ. ಆ ಎರಡು ಲಕ್ಷ ಮತದಾರರಿಗೆ ಸುಮಾರು ಮೂವತ್ತು ಸಾವಿರ ಇಲ್ಲಿವರೆಗೂ ಕೂಡ ನಾನು ಅಲ್ಲಿ ನಮ್ಮ ಮುಖಂಡರುಗಳಿಗೆ ಮನವಿ ಮಾಡಿ ಅಲ್ಲಿ ನೋಂದಣಿ ಆಗಿದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಮನೆಯನ್ನ ಕಟ್ಟುವಂತ ಕಾರ್ಯಕ್ರಮ. ಮೆಂಬರ್ಶಿಪ್ ಡ್ರೈವ್ ಅಂದ್ರೆ ಸದಸ್ಯ ನೋಂದಣಿ ಪ್ರಕ್ರಿಯೆ ಅಂದ್ರೆ ನಮ್ಮ ಪಕ್ಷವನ್ನ, ನಮ್ಮ ಪಕ್ಷದ ಮನೆಯನ್ನ ಕಟ್ಟುವಂತ ಕಾರ್ಯಕ್ರಮ ಇದು. ನನಗೆ ಬಹಳ ಸಂತೋಷದ ವಿಷಯ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿ ತನಕ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಸದಸ್ಯರುಗಳ ನೋಂದಣಿ ಆಗಿದೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಎರಡನೇ ಸ್ಥಾನದಲ್ಲಿ ಇದ್ದೇವೆ.
ಅದಕ್ಕೆ ಸತೀಶ್ರಂತ ಅನೇಕ ನಾಯಕರುಗಳು ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರು ವಿಶ್ವನಾಥ್ರವರು, ಇವರೆಲ್ಲರ ಕ್ರಿಯಾಶೀಲತೆಯಿಂದ, ಇವರೆಲ್ಲರ ಬದ್ಧತೆಯಿಂದ ಒಂದು ವಿಧಾನಸಭಾ ಕ್ಷೇತ್ರದಲ್ಲೇನೆ ಒಂದು ಲಕ್ಷ ನಲವತ್ತೆರಡು ಸಾವಿರ ಸದಸ್ಯರ ನೋಂದಣಿ ಇವತ್ತವರೆಗೂ ಆಗಿದೆ. ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅದಾದ್ಮೇಲೆ ಎರಡು ಲಕ್ಷ ಮತದಾರರಿದ್ದಾರೆ. ಆ ಎರಡು ಲಕ್ಷ ಮತದಾರರಿಗೆ ಸುಮಾರು ಮೂವತ್ತು ಸಾವಿರ ಇಲ್ಲಿವರೆಗೂ ಕೂಡ ನಾನು ಅಲ್ಲಿ ನಮ್ಮ ಮುಖಂಡರುಗಳಿಗೆ ಮನವಿ ಮಾಡಿ ಅಲ್ಲಿ ನೋಂದಣಿ ಆಗಿದೆ.